ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಬಂದ್ ಮಾಡಿದ್ದ ಶಾಸಕರ ಭವನ ಇಂದು ಅಧಿಕೃತವಾಗಿ ಪ್ರಾರಂಭಗೊಂಡಿತು. ಹೌದು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅವರ ಶಾಸಕರ ಭವನ ನಿತ್ಯವೂ ಹಸಿದವರಿಗೆ ಅನ್ನ ನೀಡುವ ನಿತ್ಯದ ದಾಸೋಹ ಕಾಯಕ ಪ್ರಾರಂಭವಾಗಲಿದೆ. ಇನ್ನು ನಗರದಲ್ಲಿ ಮಿನಿ ಲೈಬ್ರರಿಯಂತೆ ಸಾರ್ವಜನಿಕರು ನಿತ್ಯವೂ ಇಲ್ಲಿಗೆ ಬಂದು ದಿನ ಪತ್ರಿಕೆಗಳನ್ನ ಹಾಗೂ ಪುಸ್ತಕಗಳನ್ನ ಓದುವ ಮೂಲಕ ತಮ್ಮ ಜ್ಞಾನದ ದಾಹ ತೀರಿಸಿಕೊಂಡರೆ ಗ್ರಾಮೀಣ ಪ್ರದೇಶಗಳಿಂದ ಸಮಸ್ಯೆಗಳನ್ನ ಹೊತ್ತು ತರುವ ಮುಗ್ಧ ಜನರಿಗೆ, ಹಸಿದವರಿಗೆ ಅನ್ನ ನೀಡುವ ಕಾಯಕ ನಿತ್ಯವೂ ನಡೆಯುತ್ತದೆ. ಹೀಗೆ ಶಾಸಕರ ಭವನ ಇಡೀ ಜಿಲ್ಲೆಯಲ್ಲಿ ಮಾದರಿಯಾಗಿ ಹೊರಹೊಮ್ಮಿದೆ. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಟಿ ತಿಪ್ಪೇಸ್ವಾಮಿ, ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್, ಪಿಟಿ ತಿಪ್ಪೇಸ್ವಾಮಿ, ಈಶ್ವರ್, ಶಾಸಕರ ಅಂಗರಕ್ಷಕ ಪ್ರೇಮ್ ಕುಮಾರ್, ಸಿಬ್ಬಂದಿ ಭೀಮಣ್ಣ ಹಾಗೂ ಹಲವು ಮುಖಂಡರು ಪಾಲ್ಗೊಂಡಿದ್ದರು.